ಯಾರ್ಯಾರಿದ್ದಾರೆ ಲಾಸ್ಟ್ ಟೈಮ್ ನಿಮ್ಮ ಪಟ್ಟಿನಲ್ಲಿ ಒಂದ್ಸತಿ ಹೇಳಿ.
ESCOM, corporation, police, revenue, PDO.
ಅಷ್ಟೇ. PDW, five department, single window. So ಎಂಟು ಸಿಟಿನಲ್ಲಿ, ನಾಲ್ಕು ರೂರಲ್. ಇದಾಯ್ತು. 8 AM to 8 PM ಇದನ್ನು ಆಪರೇಟ್ ಮಾಡ್ತೀವಿ. ಮತ್ತೆ ಎಲ್ಲೆಲ್ಲಿ ನೀವು ಪರ್ಮಿಷನ್ ಕೊಡ್ತೀರೋ ಆ ಪಂಡಾಲ್ದು ಸ್ವಲ್ಪ ಸೈಜ್ ನೋಡ್ಕೊಳ್ಳಿ. ಹಿಂದಿನ ವರ್ಷ ಎಷ್ಟಿತ್ತೋ ಅಷ್ಟೇ ಮಾಡೋಣ, ಅದಕ್ಕಿಂತ ಜಾಸ್ತಿ ಬೇಡ ಅಂತ ನಮ್ದು. So in the beat they get to do this. So when they're putting, please observe. So ನನ್ನ ಕಡೆ ಏನೇನು ಕಂಪ್ಲೇಂಟ್ಸ್ ಬರ್ತಾ ಇದೆ, ನಾನು ಫಾರ್ವರ್ಡ್ ಮಾಡ್ತಾ ಇರ್ತೀನಿ. I keep forwarding to
Yes.
HESCOM ಇಂದ 50 ಹಜಾರ್ಡಸ್ ಲೊಕೇಶನ್ ನಲ್ಲಿ 35 ಆಲ್ರೆಡಿ ನೀವು ಅಡ್ರೆಸ್ ಮಾಡಿದಿರಿ. ಇನ್ನೊಂದು 15 ಮಾಡ್ತೀರಿ. ಇನ್ನೊಂದು ಐದು ಸೆಪ್ಟೆಂಬರ್ 3ನೇ ತಾರೀಕು ಒಳಗಡೆ ಮುಗಿಸ್ತೀರಿ. ಇದಲ್ಲದೆ ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಿದ ನಂತರನೂ ಆ ಹಜಾರ್ಡಸ್ ಲೊಕೇಶನ್ಸ್ ನೀವು ಅಟೆಂಡ್ ಮಾಡ್ತೀರಿ. ಇದಲ್ಲದೆ ಕೇಬಲ್ ಟಿವಿ ಮತ್ತೆ ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ಸ್ ಮತ್ತೆ BSNL ಇವರೆಲ್ಲರ ಜೊತೆ ಪುನಃ ಮೀಟಿಂಗ್ ಮಾಡಿಕೊಂಡು, ನೀವು ನಿಮ್ಮ ಸರ್ವಿಸ್ ಮೈನ್ಸ್ ಬೈಫರ್ಕೇಟ್ ಮಾಡಿ ಪೋಲ್ಸ್ ಹಾಕಿ ಶಿಫ್ಟ್ ಮಾಡ್ತಾ ಇದ್ದೀರಂದ್ರೆ ಅವರು ಅವರ ಕೆಲಸನೂ ಅದೇ ಟೈಮಲ್ಲಿ ಮಾಡ್ಕೋಬೇಕು. ಒಂದೇ ಸತಿ LC ತಗೋಬೇಕು. ಇದಲ್ಲದೆ ಜಾಯಿಂಟ್ ಇನ್ಸ್ಪೆಕ್ಷನ್ ಅಲ್ಲಿ ಆಲ್ರೆಡಿ ಸಾಮಾದೇವಿ ಮತ್ತೆ ರಾಮದೇವಿ ರೋಡ್ಸ್ ಹೇಳಿದ್ದಾರೆ. ಅದಲ್ಲದೆ ಬೇರೆ ರಸ್ತೆಗಳಲ್ಲಿನೂ ಕ್ರಿಸ್ ಕ್ರಾಸ್ ವೈರ್ಸ್ ಹೋಗ್ತಾ ಇದೆ ಅಂತ ಅದನ್ನು ಸರಿಪಡಿಸ್ಕೋಬೇಕು. ನಿಮ್ದು ಹಳೆ ಪದ್ಧತಿ ಏನಿದೆ ಅದನ್ನು ನೀವು ಪಾಲನೆ ಮಾಡಬೇಕು. ಜಾಯಿಂಟ್ ಸರ್ವೆನಲ್ಲಿ ಪೊಲೀಸ್ ಮತ್ತೆ ನಮ್ಮ sector magistrate, corporation authorities, ESCOM authorities, cable TV ಮತ್ತೆ internet providers, BSNL, forest and fire department, ಈ ಎಂಟೈರ್ ಆಲ್ ಡಿಪಾರ್ಟ್ಮೆಂಟ್ಸ್ ಜೋಡಿಸ್ಕೊಂಡು ಈ ಒಂದು ಸರ್ವೆ ಆಗಬೇಕು. ಆ ಸರ್ವೆ ರಿಸಲ್ಟ್ ಏನ್ ಬರುತ್ತೆ ಅದರ ಪ್ರಕಾರ ಎಲ್ಲರೂ ಕ್ರಮ ವಹಿಸಬೇಕು. ಎಸ್ಕಾಮ್ ಇರ್ಬೋದು, ಫಾರೆಸ್ಟ್ ಇರ್ಬೋದು, ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ಸ್ ಇರ್ಬೋದು, ಫೈರ್ ಡಿಪಾರ್ಟ್ಮೆಂಟ್ ಇರ್ಬೋದು, BSNL ಇರ್ಬೋದು. ಮತ್ತೆ ಫೈರ್ ಕ್ರ್ಯಾಕರ್ಸ್ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಅದು ನಮ್ಮಿಂದ ಒಂದು ಮ್ಯಾಜಿಸ್ಟ್ರಿಯಲ್ ಆರ್ಡರ್ ಇನ್ನೊಂದು ಮಾಡಬೇಕು. ದಿವಾಲಿ ಟೈಮಲ್ಲಿ ಹೆಂಗ್ ಮಾಡ್ತೀವೋ ಅದೇ ರೀತಿ ಇನ್ನೊಂದು ಓಪನ್ ಸ್ಪೇಸ್ ಅಲ್ಲೇ ಮಾರಬೇಕಂತ ಹೇಳಿ ಆರ್ಡರ್ ಹಾಕಬೇಕು. ಅದಕ್ಕೊಂದು ಕಾಪಿ CP ಸಾಹೇಬ್ರ ಆಫೀಸ್ಗೂ ಹೋಗಬೇಕು. ಇದಲ್ಲದೆ ಪಂಡಾಲ್ ನಾವು ಹಾಕುವಾಗ ಸ್ವಲ್ಪ ಫೈರ್ ಡಿಪಾರ್ಟ್ಮೆಂಟ್ ಜೊತೆ ಮ್ಯಾಪಿಂಗ್ ಆಗಬೇಕು ಹಾಗೂ ಹೆಲ್ತ್ ಸರ್ವಿಸಸ್ ಜೊತೆನೂ ಅವರಿಗೆ ಮ್ಯಾಪಿಂಗ್ ಮಾಡಿಸ್ಬೇಕು. ಅದು ಸ್ವಲ್ಪ ಲೋಕಲ್ ಮಟ್ಟದಲ್ಲಿ ನಾವು ಪ್ರಯತ್ನ ಮಾಡಿ ಈ ಸತಿ ಅದನ್ನು ಸಾಧನೆ ಮಾಡ್ಕೋಬೇಕು. ಹೆಲ್ತ್ ರಿಲೇಟೆಡ್ ಮಾತಾಡಿದೀವಿ. ನಾಲ್ಕು ಲೊಕೇಶನ್ಸ್ ಅಲ್ಲಿ ನೀವು ಆಂಬ್ಯುಲೆನ್ಸ್ ಇಡ್ತೀರಿ. ಆದ್ರೆ ಪೊಲೀಸ್ ಸ್ಟೇಷನ್ ಇಂದ ನಿಮಗೆ ಮಾಹಿತಿ ಬಂದ ತಕ್ಷಣ ಆ ಏರಿಯಾಸ್ಗಳಲ್ಲಿ ನೀವು ಸಿಬ್ಬಂದಿಗಳನ್ನು ನೀವು ಅಲೋಕೇಶನ್ ಮಾಡ್ತೀರಿ, ಡೆಪ್ಯೂಟ್ ಮಾಡ್ತೀರಿ. ಕಾರ್ಪೊರೇಷನ್ ವತಿಯಿಂದ ಒಂದು 10 ಪಾಯಿಂಟ್ಸ್ ಇದಾವೆ. ರೋಡ್ಸ್ ಆ ಕ್ವಾಲಿಟಿ ಸ್ವಲ್ಪ ಚೆಕ್ ಮಾಡ್ಕೋಬೇಕು. ಎಲ್ಲ ಕಡೆ ಈಗ ಮಳೆ ಸ್ವಲ್ಪ ಸ್ವಲ್ಪ ಕಡಿಮೆ ಆಗಿದೆ.
2 ಡೇಸ್ ಇಂದ. ಈಗ ಕರೆಕ್ಟ್ ಟೈಮ್ ಕೆಲಸ ಮಾಡಲಿಕ್ಕೆ, ದಯವಿಟ್ಟು ಆ ಕೆಲಸ ಮಾಡಿ. ಎಲ್ಲೆಲ್ಲಿ ಪೊಲೀಸ್ ವತಿಯಿಂದ ಲೈಟಿಂಗ್ ಎಕ್ಸ್ಟ್ರಾ ಬೇಕಂತ ಅವ್ರು ಕೇಳ್ತಾರೆ, ಅದನ್ನು ದಯವಿಟ್ಟು ಮಾಡ್ಕೊಳ್ಳಿ. ಸಿಪಿ ಸಾಹೇಬರು ವಾಚ್ ಟವರ್ಸ್ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ, ಅದಕ್ಕೂ ಲಿಸ್ಟ್ ಕಳಿಸಿದ್ದಾರೆ, ಅದನ್ನು ನೋಡ್ಕೊಳ್ಳಿ. ಬೋಗಾರ್ವೇಸ್ ಅಲ್ಲಿ ಗ್ಯಾಲರಿ ಪ್ರತಿ ಡಿಪಾರ್ಟ್ಮೆಂಟ್ಗೆ ಹೆಂಗ್ ಕೊಡ್ತೀರೋ ಅದೇ ರೀತಿ ಕೊಡಿ. ಅಂಡ್ ಸ್ವಲ್ಪ ಸುಸಜ್ಜಿತವಾಗಿ ಇರೋ ತರ ನೋಡ್ಕೊಳ್ಳಿ. ಬಂಟಿಂಗ್ಸ್ ಅಂಡ್ ಬ್ಯಾನರ್ಸ್ ಪರ್ಮಿಷನ್ ಕೊಡೋ ಮುಂಚೆ ಪೊಲೀಸ್ ಅವ್ರಿಗೂ ಒಂದ್ಸತಿ ಇನ್ಫಾರ್ಮೇಶನ್ ಕೊಡಿ. ಅವರಿಂದ ಯಾವುದೇ ಪ್ರೊವೋಕೇಟಿವ್ ಬ್ಯಾನರ್ಸ್ ಇರದಂತೆ ನೋಡ್ಕೊಳ್ಳಿಕ್ಕೆ ಎರಡು ಡಿಪಾರ್ಟ್ಮೆಂಟ್ಸ್ ಸ್ವಲ್ಪ ನೋಡ್ಕೋಬೇಕು. C&D ವೇಸ್ಟ್ನು ಈಗಿಂದನೇ ಎಲ್ಲ ಅದನ್ನು ಹೆಂಗ ನೀವು ನಿವಾರಣೆ ಮಾಡ್ತೀರೋ ನೋಡಿ. ಅಂಡ್ ಆ ದಾರಿಗಳಲ್ಲಿ ಯಾವುದೇ C&D waste ಬರಬಾರ್ದು, ಡಂಪ್ ಮಾಡಬಾರ್ದು. ಈ ಪಂಡಾಲ್ ಹಾಕಿದ ನಂತರ ಅದರದ್ದು ಉಳಿದ ಮೆಟೀರಿಯಲ್ ಅಲ್ಲಿ ಪಕ್ಕದಲ್ಲಿ ಇರ್ತಾರೆ, ಅದು ಉಳಿಬಾರ್ದು. ಮೊಬೈಲ್ ಟಾಯ್ಲೆಟ್ಸ್ ಎಲ್ಲೆಲ್ಲಿ ಹಾಕ್ತಾ ಇದ್ರೆ ಅದರದ್ದೊಂದು ಮ್ಯಾಪ್ ರೆಡಿ ಆಗಬೇಕು. ನಮ್ಮ ಮುಂದಿನ ಮೀಟಿಂಗ್ ಅಲ್ಲಿ ಆ ಮ್ಯಾಪ್ ಅಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಪಾಯಿಂಟ್ಸ್ ಅಲ್ಲಿ ಮೊಬೈಲ್ ಟಾಯ್ಲೆಟ್ಸ್ ಅಳವಡಿಸ್ತಾ ಇದ್ರೆ ಅದನ್ನು ಹೇಳಬೇಕು. ಸ್ವಿಮ್ಮರ್ಸ್ ಲಿಸ್ಟ್ ಪೊಲೀಸ್ ಅವ್ರಿಗೂ ಹೋಗಬೇಕು, ನಮ್ಮ ಸೆಕ್ಟರ್ ಮ್ಯಾಜಿಸ್ಟ್ರೇಟ್ಸ್ಗೂ ಹೋಗಬೇಕು. ಡ್ರಿಂಕಿಂಗ್ ವಾಟರ್ ಇರ್ಬೋದು, ಮತ್ತೆ ಆ ಜಿಂಗಲ್ಸ್ ಒಂದ್ಸತಿ ನೋಡ್ಬೋದು. ಇದು ಯೂಶಲಿ RTO ಇಂದ ರೆಕ್ವಿಸಿಷನ್. ಸೊ RTO ಅವ್ರು ಇದ್ದಾರೆ, ಇಲ್ಲಾಂದ್ರೆ ಪ್ರೊಸೀಡಿಂಗ್ ಅಲ್ಲಿ ಹಾಕೊಳ್ಳಿ. ಬಟ್ ಅವರಿಗೆ ಫೋನ್ ಮಾಡಿ ಹೇಳಿ. 40 ವೆಹಿಕಲ್ಸ್ ರೆಕ್ವಿಸಿಷನ್ ಒಂದು ಮೆಜಿಸ್ಟ್ರಿಯಲ್ ಆರ್ಡರ್ ಪಾಸ್. Anything else?
Camera system ಯಾವ ಪಬ್ಲಿಕ್ ಕ್ಯಾಮೆರಾ ಸಿಸ್ಟಮ್
ಈ ಪ್ರತಿ ವಾಹನದ ಮೇಲೆ ಇದೆ sir. Can we close this other meeting? Thank you.